ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. ನಾನು ನಿಮ್ಮ Rajesh Khode. ಮದುವೆ ಆಗಿಲ್ಲ ಅಂತ ಹೇಳಿದ್ರೆ ಒಂಟಿತನ ಕಾಡುತ್ತಾ? ಮದುವೆ ಆದವ್ರಿಗೆ ಗೊತ್ತು, ಮದುವೆ ಆಗಿಲ್ದಿರೋರ್ಗೆ ಗೊತ್ತು ಇದ್ರ ಅಸಲಿ ಸತ್ಯ ಏನು ಅಂತ. ಬನ್ನಿ, ಇದ್ರ ಬಗ್ಗೆ ಕರೆಕ್ಟಾಗಿ ವಿಸ್ತಾರವಾಗಿ ಮಾತಾಡೋಣ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಏನೇನು ಅಡ್ವಾಂಟೇಜು ಏನೇನು ಡಿಸ್ಅಡ್ವಾಂಟೇಜು ಅಂತ ಗೊತ್ತಾಗತ್ತೆ. ಮದುವೆ ಆಗಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಒಂಟಿತನ ಕಾಡುತ್ತಾ ಇಲ್ವಾ ಅಂತ. ಏನಂತ ಹೇಳಿದ್ರೆ, ಇವಾಗ ಬರ್ತಾ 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 ಹುಡುಗರ್ಗೆ ಏಜು ಜಾಸ್ತಿ ಆಗ್ತಾ ಇದೆ. Age in the sense especially ನೈಂಟೀಸಲ್ಲಿ ಹುಟ್ಟಿರೋರ್ಗೆ ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ನಾಲ್ಕು ಆದ್ರೂ ಇನ್ನೂ ಮದುವೆ ಆಗ್ತಿಲ್ಲ. ಅದಕ್ಕೆ ಮೇಯ್ನ್ ಕಾರಣ ನನ್ನ ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಎಸ್ಪೆಷಲಿ ಮದುವೆ ವಿಡಿಯೋಗಳು, ಮದುವೆ ಎಂತಕ್ಕೆ ಆಗ್ತಿಲ್ಲ, ಯಾಕೆ ಆಗ್ತಿಲ್ಲ, ಹುಡುಗರು ಮದುವೆ ಆದ್ರೆ ಏನೇನು ಇದಾಗುತ್ತೆ ಅಂದ್ಬಿಟ್ಟು. ಅದನ್ನ ನಿಮ್ಗೆ ಇಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬೇಕಾದ್ರೆ ಹೋಗಿ ನೋಡ್ಕೊಳ್ಳಿ. ಇಲ್ಲಿ ಮೈನ್ ಇಲ್ಲಿ ಇವತ್ತು ಟಾಪಿಕ್ ಬಂದ್ಬಿಟ್ಟು ಮದುವೆ ಆಗಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಒಂಟಿತನ ಕಾಡುತ್ತಾ ಅನ್ನೋದು. ನನ್ನ ಪ್ರಕಾರ ಫಾರ್ ಸಮ್ ಎಕ್ಸ್ಟೆಂಟ್ ಒಂದು ಇವಾಗ ಮನುಷ್ಯ ಅಂತ ಸೃಷ್ಟಿ ಮಾಡಾದ್ಮೇಲೆ, ಒಂದು ಹುಡುಗ ಅಂತ ಸೃಷ್ಟಿ ಮಾಡಾದ್ಮೇಲೆ ಒಂದು ಹುಡುಗಿ ಅಂತ ಸೃಷ್ಟಿ ಮಾಡಿರ್ತಾನೆ ದೇವ್ರು. ಇವಾಗ ಹುಡುಗ ಹುಡುಗಿ ಮದುವೆ ಆಗಿ ಜೀವನ ಮಾ ಏನಂತಾರೆ ಸಾರಿ ಹುಡುಗ ಹುಡುಗ ಮದುವೆ ಆಗಿ ಜೀವನ ಮಾಡೋಕ್ಕಾಗಲ್ಲ, ಅಥವಾ ಹುಡುಗಿ ಹುಡುಗಿ ಮದುವೆ ಆಗಿ ಜೀವನ ಮಾಡೋಕ್ಕಾಗಲ್ಲ. ಇವಾಗ ಪ್ರಪಂಚ ಯಾವ ರೀತಿ ಆಗೋಗಿದೆ ಅಂತ ಹೇಳಿದ್ರೆ ಸೇಮ್ ಜೆಂಡರ್ಗಳು ಮದುವೆ ಆಗೋ ಕಾಲ ಬಂದ್ಬಿಟ್ಟಿದೆ. ಅದಾಗ್ಲಿ, ಅದು ಬೇರೆ ಟಾಪಿಕ್ ಅದು. ಬಟ್ ಇಲ್ಲಿ ಇವಾಗ ಹುಡುಗ ಒಂಟಿತನದಿಂದ ಬಳಲ್ತಾ ಇದ್ದಾನ. ನಾ ಕೆಲವರು ಆಚೆಯಲ್ಲಿ ಹೇಳ್ಕೊಂತಾರೆ, ಏ ಇಲ್ಲಪ್ಪ ನನ್ಗೆ ಮದುವೆ ಇಷ್ಟ ಇಲ್ಲ, ನಾನು single ಆಗಿ ಇದ್ಬಿಡ್ತೀನಿ, ನಾನು single ಆಗಿ ಆರಾಮಾಗಿದ್ದೀನಿ ಅಂತ. ಬಟ್ ಫ್ಯಾಕ್ಟ್ ಏನಂತ ಹೇಳಿದ್ರೆ ಅವನಿಗೂ ಒಂಟಿತನ ಕಾಡುತ್ತೆ. ಅವನು ಎಷ್ಟೇ ಬೆಳಿಗ್ಗೆಯಿಂದ ಸಂಜೆವರೆಗೂ ಫುಲ್ ಜಾಲಿಯಾಗಿ ಎಂಜಾಯ್ ಮಾಡ್ಕೊಂಡು ಮನೆಗೆ ಬಂದಿರ್ಬೋದು, ಬಟ್ ಬಂದು ಮಲ್ಕೊಂಡಾಗ ಇಲ್ಲಾಂದ್ರೆ ಎಲ್ಲಾದ್ರೂ ಆಚೆ ಕಡೆ ಸುತ್ತಮುತ್ತ ನೋಡಿದಾಗ ಅವನ ಮನ್ಸಲ್ಲೂ ಅನ್ಸುತ್ತೆ, ಏ ಗುರು ನಾನು ಮದುವೆ ಆಗ್ಬೇಕಾಗಿತ್ತು, ನನಗೂ ಯಾರಾದ್ರೂ ಒಬ್ರು ಸಂಗಾತಿ ಇರ್ಬೇಕಾಗಿತ್ತು, ಅಟ್ಲೀಸ್ಟ್ ಮದುವೆ ಬೇಡ ಅಂದ್ರೂ ಏ ಅಟ್ಲೀಸ್ಟ್ ಒಬ್ರು ಗರ್ಲ್ ಫ್ರೆಂಡ್ ಆದ್ರೂ ನನಗೆ ಇರ್ಬೇಕಾಗಿತ್ತು, ನಾನು ರಾತ್ರಿ ಬಂದು ಮಲ್ಕೊಂಡಾಗ ನನ್ನ ಕಷ್ಟ ಸುಖನ ಶೇರ್ ಮಾಡ್ಕೊಳ್ಳೋದಕ್ಕೆ ಸಂಗಾತಿ ಅಂತ ಯಾರಾದ್ರೂ ಒಬ್ರು ಇರ್ಬೇಕಾಗಿತ್ತು ಅಂತ ಸುಮಾರು ಜನ ಹುಡುಗರ್ಗೆ ಅನ್ಸುತ್ತೆ. ಅದಕ್ಕೆ ನಾ ಇಲ್ಲಿ ಪರ್ಸೆಂಟೇಜ್ ಕೊಟ್ಬಿಡ್ತೀನಿ, ಒಂದು sixty sixty five percentage percentage ಜನ ಹುಡುಗರಿಗೆ ಈ ರೀತಿ ಅನ್ಸುತ್ತೆ. ಇನ್ನು ಫಾರ್ಟಿ ಪರ್ಸೆಂಟ್ ಜನ ಹುಡುಗರಿಗೆ ಅನ್ಸಲ್ಲ ಅನ್ಸಲ್ಲ ಅನ್ಸುತ್ತೆ. ಮೇ ಬಿ ಅವರು ಇಲ್ಲ ಏ ಗುರು ನಾನು ಎಷ್ಟೇ ಏನೇ ಆದ್ರೂ ಪರವಾಗಿಲ್ಲ, ನನ್ನ ಮೈಂಡ್ ಸ್ಟ್ರಾಂಗ್ ಆಗಿದೆ, ನನಗೆ ಯಾವುದೇ ಹುಡುಗಿ ಅವಶ್ಯಕತೆ ಇಲ್ಲ, ನನಗೆ ಮದುವೆ ಅವಶ್ಯಕತೆ ಇಲ್ಲ, ನಾನು ಆರಾಮಾಗಿದ್ದೀನಿ ನನ್ನ ಲೈಫಲ್ಲಿ ಅನ್ನೋ ರೀತಿ. ವೆಲ್ ಅಂಡ್ ಗುಡ್, ಹಂಗಿರಿ. ನಾವಿವತ್ತು ಆ ಸಿಕ್ಸ್ಟಿ ಪರ್ಸೆಂಟ್ ಹುಡುಗರ ಬಗ್ಗೆ ಮಾತಾಡೋಣ, ಯಾರು ರಿಯಲ್ ಆಗಿ ಒಪ್ಕೊಂತಾರಲ್ಲ ಅಂಥವ್ರ ಬಗ್ಗೆ ಮಾತಾಡೋಣ. ಎಂತಕ್ಕಂತ ಹೇಳಿದ್ರೆ ನಿಜವಾಗ್ಲೂ ಗಂಡು ಮಕ್ಕಳಿಗೆ ಒಂಟಿತನ ಕಾಡ್ತಾ ಇದೆ. Because of ತುಂಬಾ ಸ್ಟ್ರೆಸ್ ಇರುತ್ತೆ, ಡಿಪ್ರೆಷನ್ಸ್ಗಳು, ಮತ್ತೆ ಏನಂತಾರೆ ಈ ಜಾಬಲ್ಲಿ ಪ್ರೆಷರ್ಗಳು, ಫ್ಯಾಮಿಲಿ ಪ್ರೆಷರ್ಗಳು, ಆಚೆ ಈ ಥರ ದುಡ್ಕೊಂಡು ಬಂದಾಗ ಇಲ್ಲಿ ಮನೆಯಲ್ಲಿ ಕೆಲವರು ಅಪ್ಪ ಅಮ್ಮಂದಿರು ತುಬುಕ್ ತುಬುಕ್ ಅಂತ ಉಗಿತಾ ಇರ್ತಾರೆ. ಏನೇ ಮಾಡಿದ್ರು ಅವ್ರಿಗೆ ಜೀವನದಲ್ಲಿ ನೆಮ್ಮದಿ ಸಿಗ್ತಾರಲ್ಲ. ಅಟ್ಲೀಸ್ಟ್ ಈ ಥರ ಯಾರಾದರೂ ನನ್ನ ಜೀವನದಲ್ಲಿ ಒಬ್ಬಳು ಸಂಗಾತಿ ಒಂದು ನನಗೆ ಏನಂತಾರೆ ಆ ಒಂಟಿತನನ ಮುಕ್ತಿ ಕೊಟ್ಟು ಸ್ವಲ್ಪ ಜೀವನದಲ್ಲಿ ಖುಷಿ ಕೊಡ್ಲಿ ಅಂತ ಎಷ್ಟೊಂದು ಜನ ಗಂಡ್ಮಕ್ಳು ಮನ್ಸಲ್ಲಿ ಇರುತ್ತೆ. ಬಟ್ ಈ ಕಾಲದಲ್ಲಿ ಆಗ್ತಿರೋದು ನೋಡಿದ್ರೆ ಏನಂತಾರೆ, ಈ ಕೆಲವ್ರು ಹುಡುಗಿಯರ್ದು ಹೈ ರಿಯಾಲಿಟಿ ಎಕ್ಸ್ಪೆಕ್ಟೇಷನ್ಗಳಿಂದ ಹುಡುಗಿರ್ಗಳಿಗೆ ಹೈ ರಿಲೈ ಹೈ ರಿಯಾಲಿಟಿ ಎಕ್ಸ್ಪೆಕ್ಟೇಷನ್, ಪಾಪ ಹುಡುಗರು ನನಗೆ ಎಕ್ಸ್ಪೆಕ್ಟೇಷನ್ ಅಂತ ಏನು ಅಷ್ಟೊಂದು ಇಲ್ಲಮ್ಮ, ಎಲ್ಲ ಹುಡುಗರು ಅಂತಲ್ಲ, almost sixty to seventy percent ಇವಾಗ ಈ ಕಾಲದಲ್ಲಿ ಯಾವ ಥರ ಆಗೋಗಿದೆ ಅಂತ ಹೇಳಿದ್ರೆ, ನನಗೇನಂತ ಎಕ್ಸ್ಪೆಕ್ಟೇಷನ್ ಇಲ್ಲಮ್ಮ, ಬಂದ್ ನನ್ ಬಂದ್ ನನಗೆ ಕೆಲ್ಸದಿಂದ ಬಂದಿದ ತಕ್ಷಣ ಅಥವಾ ನೀನು ಕೆಲ್ಸಕ್ಕೆ ಹೋಗಿ ಇಬ್ರು ಕೆಲಸದಿಂದ ಬಂದಿದ ತಕ್ಷಣನೇ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಪರಸ್ಪರವಾಗಿ ಮಾತಾಡ್ಕೊಂಡು ಒಬ್ರು ಜೊತೆಗಾರಿದ್ರೆ ಸಾಕು ನನಗೆ, ನಿನ್ನಿಂದ ನನಗೆ ಅಂತ ಎಕ್ಸ್ಪೆಕ್ಟೇಷನ್ ಇಲ್ಲ ಅಂತಾನು ಈ ಸ ಇವಾಗ ಎಸ್ಪೆಷಲಿ ಏನಂತಾರೆ ಎಕ್ಸ್ಪೆಕ್ಟೇಷನ್ ಇಲ್ದಿರೋ ಹುಡುಗರುಗಳು ಇವಾಗ ಜಾಸ್ತಿ ಆಗ್ತಾ ಇದ್ದಾರೆ because of ಹುಡುಗಿರ್ ಹೈ ರಿಯಾಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ ಇಂದ. ಎಲ್ಲ ಹುಡುಗಿರು ಅಂತ ಹೇಳ್ತಿಲ್ಲ, ಸರಿ ಸುಮಾರು ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಹುಡುಗಿರ ಹೈ ರಿಯಾಲಿಟಿ ಎಕ್ಸ್ಪೆಕ್ಟೇಷನ್ ಇಂದ. ಬಟ್ ಸ್ಟಿಲ್ ಹುಡುಗರಿಗೆ ಒಂಟಿತನ ಕಾಡೋದು ಇವಾಗ ಕಾಮನ್ ಆಗೋಗಿದೆ. ಆದರೂ ಪರವಾಗಿಲ್ಲ, ನನಗೆ ಒಂಟಿತನ ಕಾಡಿದ್ರೂ ಪರವಾಗಿಲ್ಲ, ನಾನು ಹಿಂಗೆ single ಆಗಿ ಇದ್ಬಿಡ್ತೀನಿ ಗುರು ಅಂತ ದೊಡ್ಡ ರಿಸ್ಕ್ ಎಲ್ಲ ತಗೊಳ್ಳಲ್ಲ ಅನ್ನೋ ಹುಡುಗರುಗಳು ಇವಾಗ ಜಾಸ್ತಿ ಆಗ್ತಾ ಇದ್ದಾರೆ. ಬಟ್ ಸ್ಟಿಲ್ ನಮ್ಮ ಏನಂತಾರೆ ಫಿಸಿಕಲ್ ಹೆಲ್ತ್ ಎಷ್ಟು ಇಂಪಾರ್ಟೆಂಟು, ಮೆಂಟಲ್ ಹೆಲ್ತು ಅಷ್ಟೇ ಇಂಪಾರ್ಟೆಂಟು. ಬೇಡ ಇವಾಗ ನಿಮಗೆ ಇಲ್ಲ ನಂಗೆ ತೀರಾ ಒಂಟಿತನ ಕಾಡ್ತಾ ಇದೆ, ನನಗೆ ಯಾಕೋ ಗೊತ್ತಿಲ್ಲ, ನನ್ನ ಮದುವೆ ಬೇಕೇ ಬೇಕು ಅನ್ನಿಸ್ತಿದೆ, ನಾನು ತುಂಬ ದಿವಸ ಹಿಂಗೆ ಇತ್ತು ಅಂತ ಹೇಳಿದ್ರೆ ಎಲ್ಲಿ ನಾನು ನನ್ನನ್ನು ನಾನು ಕಳ್ಕೊಬಿಡ್ತೀನಿ, ನನಗೂ ವಯಸ್ಸು ಆಗ್ತಾ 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 ಯಾರಾದ್ರೂ ನನ್ನ ಜೊತೆಗಾರರಿದ್ರೆ ನನಗೂ ತುಂಬ ಈಸಿ ಆಗುತ್ತೆ, ಎಲ್ಲ ಕೆಲಸನೂ ಒಬ್ಬನೇ ಮಾಡ್ಕೊಳಕ್ಕಾಗಲ್ಲ ಅನ್ನೋರು ದಯವಿಟ್ಟು ಮದುವೆ ಆಗಿ. ನಾನು ಏನಂತಾರೆ, ಇದು ಅಡ್ವೈಸು ಅಂತ ಅಲ್ಲ, ಸಜೆಷನ್ ಅಂತ ಅಲ್ಲ, ಇದು ಮದುವೆ ಅನ್ನೋದು ಕಂಪ್ಲೀಟ್ ಅವ್ರ ವೈಯಕ್ತಿಕ ವಿಚಾರ. ಬಟ್ ಎರಡು ರೀತಿನೂ ನಾವು ಬ್ಯಾಲೆನ್ಸ್ ಮಾಡಿ ನೋಡ್ಬೇಕಾಗತ್ತೆ. ಇಲ್ಲಿ ನಾ ನೀವು ಪೂರ್ತಿ ನಂಗೆ ಶ್ರೀಮಂತ ಹುಡುಗಿ ಬೇಕು, ನನಗೆ ಬ್ಯೂಟಿಫುಲ್ ಹುಡುಗಿ ಬೇಕು, ನನಗೆ ಅಂಥ ಹುಡುಗಿ ಬೇಕು, ಇಂಥ ಹುಡುಗಿ ಬೇಕು ಅಂತ ನಾ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಒಂಟಿತನ ಇಂದ ಮುಕ್ತಿ ಪಡೆಯೋದಕ್ಕಾಗಲ್ಲ. ಅಟ್ಲೀಸ್ಟ್ ಕೆಲವೊಂದು ಸ್ಯಾಕ್ರಿಫೈಸ್ಗಳು ಮಾಡಿ ಯಾರು ಮದುವೆ ಆಗಬೇಕು ಅಂತಿದ್ರೋ ಅಂಥವ್ರ ಬಗ್ಗೆ ಮಾತ್ರ ಇಲ್ಲಿ ನಾನು ಮಾತಾಡ್ತಿರೋದು, ಆಯ್ತಾ? ಅಟ್ಲೀಸ್ಟ್ ನಿಮ್ಮ ಬಗ್ಗೆ ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಿ, ನಿಮ್ಮ ತಕ್ಕನಾಗೆ ಮ್ಯಾಚ್ ಆಗಿಲ್ಲ ಅಂದ್ರೆ ಸ್ವಲ್ಪ ಇದಕ್ಕಿಂತ ನಿಮ್ಮ ನಿಮ್ಮ ಮ್ಯಾಚಿಂಗ್ ಲೆವೆಲ್ಗೆ ಸ್ವಲ್ಪ ಕಡಿಮೆ ಇದ್ರೂ ಪರವಾಗಿಲ್ಲ. ದುಡ್ಡು ಎಕ್ಸ್ಪೆಕ್ಟೇಷನ್ ಮಾಡದಿರೋಳಿಗಿಂತ ಗುಣ ನೋಡ್ಕೊಂಡು ಬಂದವಳನ್ನ ಮದುವೆ ಆಗಿ ಡೆಫಿನೆಟ್ಲಿ ಚೆನ್ನಾಗಿರ್ತೀರ, ನಿಮ್ಮ ಒಂಟಿತನಕ್ಕೂ ಮುಕ್ತಿ ಸಿಗುತ್ತೆ. ಎಂತಕ್ಕಂತ ಹೇಳಿದ್ರೆ ಒಂಟಿತನದಿಂದ ಹುಡುಗರು ಸುಮಾರು ಚಟಕ್ಕೆ ದಾಸರಾಗ್ತಾ ಇದ್ದಾರೆ.
ನಾನು ಹಿಂದಿನ ವಿಡಿಯೋಗಳೆಲ್ಲ ಹೇಳಿದ್ದೀನಿ ಏನೇನು ಅದು ಚಟಕ್ಕೆ ದಾಸ ಆಗ್ತಾ ದಾಸರಾಗ್ತಾ ಇದ್ದಾರೆ ಅಂತ. ಅದರಲ್ಲಿ ಕೆಲವು ಎಕ್ಸಾಂಪಲ್ಸ್ ಅಂತ ಹೇಳಿದ್ರೆ ರಾತ್ರಿ ಪೂರ್ತಿ ಮೊಬೈಲ್ ನೋಡ್ಕೊಂಡು ಮಲಗೋದು, ಇಲ್ಲ ಗೇಮ್ಗಳಿಗೆ ಅಡಿಕ್ಟ್ ಆಗೋದು, ಇಲ್ಲ ಅಂತ ಹೇಳಿದ್ರೆ ಕೆಲವು ಡ್ರಿಂಕ್ಸ್ಗಳಿಗೆ ಅಡಿಕ್ಟ್ ಆಗ್ಬಿಡ್ತಾರೆ. ಏ ಬೇಡ ಗುರು, ನನ್ಗೆ ಈ ಡ್ರಿಂಕ್ಸಲ್ಲೇ ನೆಮ್ಮದಿ ಇದೆ, ಈ ಹುಡುಗಿಗಿಂತ ಡ್ರಿಂಕ್ಸೇ ಎಷ್ಟೋ ಬೆಸ್ಟ್ ಅಂದ್ಬಿಟ್ಟು ಅದಕ್ಕೂ ಅಡಿಕ್ಟ್ ಆಗೋರು ಇದ್ದಾರೆ. ಇನ್ನು ಸರಿ ಸುಮಾರು ಸುಮಾರು ಅಡಿಕ್ಷನ್ಸ್ಗಳು ಜಾಸ್ತಿ ಆಗ್ತಾ ಇದೆ. ಬಟ್ ಏನೇ ಆದ್ರೂ ಮದುವೆ ಅನ್ನೋದು ಅವ್ರವ್ರ ವೈಯಕ್ತಿಕ ವಿಚಾರ. ಯಾರು ಅವ್ರಿಗೆ ನೀನ್ ಮದುವೆ ಆಗ್ಲೇಬೇಕು ಅಂತ ಫೋರ್ಸ್ ಮಾಡೋ ಅಷ್ಟಿಲ್ಲ. ಇವಾಗ ಯಾವ ರೀತಿ ಆಗೋಗಿದೆ ಅಂದ್ರೆ ಅಪ್ಪ ಅಮ್ಮನೂ ಅವ್ರಿಗೆ ಫೋರ್ಸ್ ಮಾಡೋ ಅಷ್ಟಿರಲ್ಲ, ಏ ನಿನ್ ಮದುವೆ ಆಗ್ಲೇಬೇಕಪ್ಪ ಅಂತ. ಬಟ್ ಸ್ಟಿಲ್ ಈ ಇಲ್ಲಿ ಜಪಾನಲ್ಲೆಲ್ಲ ಹೋದ್ರೆ almost sixty to sixty five percent ಹುಡುಗರು single ಆಗಿದ್ದಾರೆ ಅಲ್ಲಿ. ಹೆವಿ ಏನಂತಾರೆ ಮಾನಸಿಕ ಖಿನ್ನತೆಗೆ ಒಳಗಾಗ್ತಾ ಇದ್ದಾರೆ. ಏನ್ ತಕಂತ ಹೇಳಿದ್ರೆ ಅಲ್ಲೂ ಹುಡುಗ ಹುಡುಗಿಗೆ ಅಷ್ಟೊಂದು ಅಂಡರ್ಸ್ಟ್ಯಾಂಡಿಂಗು ಇಲ್ಲ, ಮತ್ತು ಅವ್ರ ಕಪಲ್ಗಳು ಆಗ್ತಿಲ್ಲ ಅಲ್ಲಿ. ಅವ್ರು ಬೆಳಿಗ್ಗೆ ಹೋಗ್ತಾರೆ, ಸಂಜೆ ಬರ್ತಾರೆ, ಕೆಲಸ ಮಾಡಿ ಮತ್ತೆ ಅವ್ರ ರೂಮಿಗೆ ಬಂದು ಸೇರ್ಕೊಂತಾರೆ. ಅಲ್ಲಿ ಮಾತಾಡೋದಕ್ಕಾಗ್ಲಿ ಅಥವಾ ಅವ್ರನ್ನ ನಿನ್ ಕಷ್ಟ ಸುಖ ವಿಚಾರಿಸ್ಕೊಳ್ಳೋದಕ್ಕಾಗ್ಲಿ ಅಲ್ಲಿ ಯಾರು ಇರಲ್ಲ ಅಲ್ಲಿ. ಅದರಿಂದ ಏನಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಸುಮಾರು ಜನ ಅಲ್ಲಿ ಗಂಡು ಗಂಡಸರು ಗಂಡು ಮಕ್ಳೆಲ್ಲ ಫುಲ್ ಒಂಥರ ಮಾನಸಿಕ ಖಿನ್ನತೆ ಒಳಗಾಗ್ತಾ ಇದಾರೆ ಅವ್ರು. ಇದೇ ಕಾರಣದಿಂದ ನನ್ನ ಸಂಘ ನನಗೆ ಸಂಗಾತಿ ಯಾರು ಇಲ್ಲ, ನನ್ಗೆ ಯಾರು ನನ್ನ ಜೊತೆ ಮಾತಾಡೋರು ಯಾರು ಇಲ್ಲ ಅಂತ. ಈ ಕಾಲದಲ್ಲಿ ಇವಾಗ ಸಿ ಒಂದು ಫ್ರೆಂಡ್ಸ್, ಈವನ್ ಫ್ರೆಂಡ್ಸ್ ಆದ್ರೂ ಅಷ್ಟೇ, ಒಬ್ಬ ಹುಡುಗನ್ಗೆ ಒಬ್ಬ ಫ್ರೆಂಡ್ಸ್ ಆದ್ರೂ ಒಂದು ಸ್ಟೇಜ್ ಅಂತ ಇರುತ್ತೆ. ಆ ಸ್ಟೇಜ್ವರೆಗೂ ಅವರು ಜೊತೆಲಿ ಇರ್ತಾರೆ, ಜೊತೆಲಿ ಮಾತಾಡ್ತಾರೆ, ಜೊತೆಲಿ ತಿರುಗಾಡ್ತಾರೆ. ಅವ್ರಿಗೂ ಕೆಲ್ಸಗಳು ಜಾಸ್ತಿ ಆಯ್ತು, ಮದ್ವೆ ಆಯ್ತು, ಮಕ್ಳಾಯ್ತು ಅಂತ ಹೇಳಿದ್ರೆ ಒಬ್ಬೊಬ್ರು ಒಬ್ಬೊಬ್ರು ಒಬ್ಬೊಬ್ರೆ ದೂರ ಆಗಿ ಆ ಮನುಷ್ಯ ಒಂಟಿ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾನೆ. ಇವಾಗ ಅನ್ನಿಸ್ಬೋದು ಆ ಹುಡುಗರಿಗೆ, ಏ ನನ್ಗೆ ಏನಂತಾರೆ ಇವಾಗ ಏನ್ ಮದ್ವೆ ಬೇಡ ಗುರು, ಅದು ಬೇಡ ಗುರು, ಸುಮ್ನೆ ನನ್ಗೆ ಈ ಆ ಕೇಸು ಈ ಕೇಸು ಮುಂದೆ ಡಿವೋರ್ಸ್ ಕೇಸ್ಗಳು ಅದ್ರಲ್ಲೆಲ್ಲ ದುಡ್ಡಿಲ್ಲ ಅಂತ. ಅಫ್ಕೋರ್ಸ್ ಒಪ್ಕೊಂತೀನಿ, ಹಂಡ್ರೆಡ್ ಪರ್ಸೆಂಟ್ ನಿಜ ಅದು. ಬಟ್ ಅದನ್ ಬಿಟ್ಟು ತೀರಾ ಯೋಚನೆ ಮಾಡಿದಾಗ ಏ ಇಲ್ಲ, ನಾವು ಮನುಷ್ಯ ಜೀವಿ ಅಂತ ಹೇಳಿದ್ಮೇಲೆ ಅವನು ಸಂಘಜೀವಿ, ಅವನಿಗೂ ಒಬ್ಬ ಸಂಗಡಿಗ ಬೇಕಾಗಬಹುದು ಅನ್ನೋದು ನಾನು ಜಸ್ಟ್ ಇಲ್ಲಿ ಸೈಕಾಲಜಿಕಲ್ ಫ್ಯಾಕ್ಟ್ ಮಾತಾಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಮದ್ವೆ ಆಗ್ಲೇಬೇಕು ಅನ್ನೋದಂತ ಯಾವುದೇ ರೂಲ್ಸ್ ಇಲ್ಲ ಇಲ್ಲಿ. ಇಲ್ಲ ನಾನು ಒಂಟಿಯಾಗಿರ್ತೀನಿ, ನಾನು ತಪಸ್ ಮಾಡ್ತೀನಿ, ಇಲ್ಲ ನಾನು ಸ್ಟ್ರಾಂಗ್ ಆಗಿದೆ, ನನ್ನ ಮೈಂಡ್ ಸೆಟ್ ಸ್ಟ್ರಾಂಗ್ ಆಗಿದೆ ಅನ್ನೋರು ಡೆಫಿನೆಟ್ಲಿ ಹಂಗೆ ಇರ್ಬೋದು. ಯಾರು ಅವ್ರಿಗೆ ಫೋರ್ಸ್ ಮಾಡೋ ಅಧಿಕಾರನೇ ಇಲ್ಲ ಅವ್ರಿಗೆ. ಹಂಡ್ರೆಡ್ ಪರ್ಸೆಂಟ್ ಏನಂತಾರೆ ಅದು ಟ್ರೂ, ಅದು ಅದು ಅವ್ರವ್ರ ಲೈಫ್ ಡಿಸಿಷನ್ಸ್. ಬಟ್ ಈ ರೀತಿ ಅಂತ ಬಂದಾಗ ಮನುಷ್ಯ ಸಂಗಡಿಗ ಜೀವ ಜೀವಿ ಅಂತ ಬಂದಾಗ ನಾವು ಪುರಾತನದಿಂದ ನೋಡ್ಕೊಂಡ್ ಬಂದ್ರು ಆಯ್ತಾ, ಅವ್ನ ಸಂಗಡಿಗ ಜೀವಿ, ಅವನಿಗೆ ಮಾತಾಡೋದಿಕ್ಕೆ, ಅವನ ಅವನ ಜೊತೆ ಬರೆಯೋದಕ್ಕೆ ಯಾರಾದ್ರೂ ಒಬ್ಬ ಮನುಷ್ಯರು ಬೇಕಾಗತ್ತೆ. ಈ ಫ್ರೆಂಡ್ಶಿಪ್ ಆಗ್ಬೋದು, ಮತ್ತೆ ಬೇರೆ relationship ಆಗ್ಬೋದು, ಯಾವುದೇ relationship ಆದ್ರೂ ಒಂದು ಲೆವೆಲ್ವರೆಗೂ ಬಂದು ಅಲ್ಲಿಗೆ ಅದು ಸ್ಟಾಪ್ ಆಗ್ಬಿಡುತ್ತೆ. ಬಟ್ ನಿಮ್ಗೆ ಕೊನೆವರೆಗೂ ಆಯ್ತಾ, ನಾನು ಒಳ್ಳೆ ಏನಂತಾರೆ relationship ಬಗ್ಗೆ ಮಾತಾಡ್ತಾ ಇದೀನಿ. ಈಗಿನ relationship ಬಗ್ಗೆ ಏನಂತಾರೆ ಡಿವೋರ್ಸ್ ಮಾಡೋದು ಅದೆಲ್ಲ ಬಿಟ್ಟಾಕಿ, ನಾನು ಜಸ್ಟ್ ನಿಮ್ಮ ಕೊನೆವರೆಗೂ ಇವಾಗ ನಿಮ್ಮ ತಂದೆ ತಾಯಿಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು ಆಯ್ತಾ, ಅವ್ರವ್ರ relationship ಗಳು ಯಾವ್ಯಾವ ಮಟ್ಟಕ್ಕೆ ಬರ್ತಿತ್ತು ಅಂತ ಹೇಳಿದ್ರೆ ಮೂವತ್ತೈದು ನಲ್ವತ್ತು ವರ್ಷದವರೆಗೂ, ನಲ್ವತ್ತೈದು ಐವತ್ತು ಐವತ್ತೈದು ಆ ರೀತಿ ಎಲ್ಲ ಜೊತೆಲಿದ್ದಾರೆ. ಎಷ್ಟೇ ಜಗಳ ಆದ್ರೂ ಎಷ್ಟೇ ಇದಾದ್ರೂ ಆಯ್ತಾ, ಒಬ್ರನ್ನೊಬ್ರು ಬಿಟ್ಕೊಡ್ದಿರ ಆ relationship ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ, ಆಯ್ತಾ. ಅಂಥವ್ರು ಯಾರಾದ್ರೂ ಸಿಕ್ಕಿದ್ರೆ ನಿಮ್ಗೆ ದಯವಿಟ್ಟು ನೋಡ್ಕೊಂಡು ಮದುವೆ ಹಾಗೆ ಅಂತ ಹೇಳಲ್ಲ, ಅದು ನಿಮ್ಮ ಡಿಸಿಷನ್. ಬಟ್ ಎಂತಕ್ಕಂತ ಹೇಳಿದ್ರೆ ನಾನು ಅವಾಗ್ಲಿಂದ ಪದೇ ಪದೇ ಅಂತ ಕೇಳಿದ್ರೆ ಮನುಷ್ಯ ಸಂಗಡಿಗ ಜೀವಿ ಅಂತ ಹೇಳಿದ್ರೆ ಒಂದು relationship ಗಳು, ಫ್ರೆಂಡ್ಶಿಪ್ ಮತ್ತೊಂದು ಮಗದೊಂದು ಒಂದು ಎಕ್ಸ್ಟೆಂಟ್ ಲೆವೆಲ್ವರೆಗೂ ಬರುತ್ತೆ. ಅವ್ರಿಗೂ ಕೆಲವೊಂದು ರೆಸ್ಪಾನ್ಸಿಬಿಲಿಟಿಗಳು ಬಂದಾಗ, ಅವರು ಮದ್ವೆಗಳಾದಾಗ, ಅವ್ರಿಗೂ ಮತ್ತೊಂದು ಏನಂತಾರೆ ಬೇರೆ ಬೇರೆ ಜವಾಬ್ದಾರಿಗಳು ಬಂದಾಗ ಅವರು ನಿಮ್ಗಳ ಜೊತೆ ಫ್ರೆಂಡ್ ಫ್ರೆಂಡ್ಶಿಪ್ ಆಗ್ಬೋದು, ಮತ್ತೊಂದಾಗ್ಬೋದು, ಅವೆಲ್ಲ ಕಡಿಮೆ ಆಗತ್ತೆ. ಎಂತಕ್ಕಂತ ಹೇಳಿದ್ರೆ ಅವ್ರ ಹೆಂಡತಿ ಜೊತೆ ಅವ್ರು ಇರ್ಬೇಕಾಗತ್ತೆ, ಕೆಲವು ರೆಸ್ಪಾನ್ಸಿಬಿಲಿಟಿಗಳು ನೋಡ್ಕೋಬೇಕಾಗತ್ತೆ, ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಆಗ್ತಾರೆ. ಯಾರು ನಮ್ಮ ಜೊತೆ ಮೂರೊತ್ತು ಜೊತೆಲಿರಲ್ಲ. ಅಟ್ಲೀಸ್ಟ್ ನಾವು ರಾತ್ರಿ ಬಂದಾಗ್ಲಾದ್ರೂ ಯಾರಾದ್ರೂ ನಮ್ಗೆ ಏನಂತಾರೆ ಕೂತ್ಕೊಂಡು ಒಂದೆರಡು ಮಾತು ನೀನ್ ಚೆನ್ನಾಗಿದ್ಯಾ, ಹೇಗಿತ್ತು ಕೆಲಸ ಅಂತ ಮಾತಾಡೋರಾದ್ರೂ ಇತ್ತು ಅಂತ ಹೇಳಿದ್ರೆ ಮೈಂಡ್ ಸ್ವಲ್ಪ ರಿಲೀಫ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಏಂತಕ್ಕಂತ ಹೇಳಿದ್ರೆ ಗಂಡ್ಮಕ್ಳಿಗೆ ಇಷ್ಟೊಂದು ಒಂಟಿತನ ಕಾಡ್ತಿರೋದು ಇದು ಒಂದು ಮುಖ್ಯ ಕಾರಣ ಆಗುತ್ತೆ. ಕೆಲವೊಬ್ರು ಏನಂತಾರೆ ಮದುವೆ ಲೇಟಾಗಿ ಆಗ್ತಿರೋದಾಗಿರ್ಬೋದು, ಅಥವಾ ಮದುವೆ ಆಗ್ದೇನೆ ಇರೋದಾಗಿರ್ಬೋದು, ಇಲ್ಲಾಂದ್ರೆ ಅವ್ರಿಗೆ ತೀರಾ ಏನಂತಾರೆ ಒಂಟಿತನ ಕಾಡ್ತಿರೋದ್ರಿಂದ ಆಗಿರ್ಬೋದು. ಇವೆಲ್ಲ ಮೈನ್ ರೀಸನ್ಸ್ ಆಗುತ್ತೆ. ಅದ್ರಲ್ಲಿ ಮೈನ್ ರೀಸನ್ಸ್ ಮದುವೆನೂ ಆಗಿರ್ಬೋದು, ಅಥವಾ ಫ್ರೆಂಡ್ಶಿಪ್ಗಳು ಕಡಿಮೆ ಇರೋದು ಆಗಿರ್ಬೋದು. ಬಟ್ ಎನಿ ಕಾಸ್ಟ್ ನಮಗೆ ಏನಂತಾರೆ ಯಾವುದೇ ಯೋಚನೆ ಮಾಡಿದ್ರು ಹೆಂಗೆ ಯೋಚನೆ ಮಾಡಿದ್ರು ಒಂಟಿತನಕ್ಕೆ ಒಂದು thirty to forty percent main ಕಾರಣ ಕೆಲವ್ರು ಮದುವೆ ಆಗಿಲ್ದಿರೋದಾಗಿರ್ಬೋದು, ಕೆಲವ್ರಿಗೆ ಅವ್ರಿಗೆ ಏನಂತಾರೆ ಸಂಗಾತಿ ಸಿಗದೇ ಇಲ್ದಿರೋದಾಗಿರ್ಬೋದು. ಬಟ್ ಎನಿವೇ ತುಂಬ ಜನ ಖುಷಿಯಾಗಿದ್ದಾರೆ, ಇವಾಗ ಒಂಟಿ ಜೀವನನ ರೂಢಿ ಮಾಡ್ಕೊತಾ ಇದ್ದಾರೆ. ಬೇಡ ಗುರು, ನನಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ಒಂಟಿಯಾಗಿ ಇರ್ತೀನಿ, ನಾನು ಮೂವತ್ತೈದಾದರೂ ಪರವಾಗಿಲ್ಲ, ನಾನು ಮದುವೆ ಬೇಡ, ನಾನು ಮುಂದೆ ರಿಸ್ಕ್ ತಗೊಳೋದಕ್ಕೆ ರೆಡಿ ಇಲ್ಲ ಅಂತ. ಬಟ್ ಲಾಸ್ಟಲ್ಲಿ ನಾನು ಹೇಳೋದೇನು ಅಂತ ಹೇಳಿದ್ರೆ ನಮಗೂ ವಯಸ್ಸಾಗುತ್ತೆ, ವಯಸ್ಸಾಗ್ತಾ ಆಗ್ತಾ ಆಗ್ತಾ ಶಕ್ತಿನೂ ಕಡಿಮೆ ಆಗುತ್ತೆ. ಅಟ್ಲೀಸ್ಟ್ ಯಾರಾದರೂ ಒಬ್ರು ಸಂಗಡಿಗರು ಬೇಕಾಗತ್ತೆ. ಒಳ್ಳೆ ಹುಡುಗಿನ ನೋಡಿ, ಆಯಿತಾ, ಬಡವರಾದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಸೌಂದರ್ಯ ನೋಡಿಕೊಂಡು ಹುಡುಗಿಯಿಂದ ಎಲ್ಲ ಹೋಗಕ್ಕೆ ಹೋಗ್ಬೇಡಿ, ಆಯಿತಾ. ನಿಮಗೆ ಸಿಕ್ಕಿದ್ರೆ ಒಳ್ಳೇದು, ಸಿಕ್ಕಿಲ್ಲ ಅಂದ್ರೆ ಪರವಾಗಿಲ್ಲ, ಅಟ್ಲೀಸ್ಟ್ ನಿಮ್ಮನ್ನು ಅರ್ಥ ಮಾಡಿಕೊಂಡು ನಿಮಗೆ ಜೊತೆ ಜೊತೆಯಲ್ಲೇ ಹೆಲ್ಪ್ ಮಾಡಿಕೊಂಡು, ಆಯಿತಾ, ನಿಮಗೆ ಸಪೋರ್ಟಿವ್ ಆಗಿ ಇರೋವಂಥ ಹೆಣ್ಮಗುನ ನೋಡಿಕೊಂಡು ಡೆಫಿನೆಟ್ಲಿ ಮದುವೆ ಆಗಿ ಸ್ವಲ್ಪ ಒಂಟಿತನ ಅನ್ನೋದು ಕಡಿಮೆ ಆಗುತ್ತೆ. ಮದುವೆ ಆದಮೇಲೆ ಎಲ್ಲ ರೀತಿಯೂ ಪ್ರಾಬ್ಲಮ್ಸ್ಗಳು ಬರ್ಬೋದು. ಏ ಬಿಡುಗರು, ನಾ ಜಗಳ ಆಗುತ್ತೆ, ಡಿವೋರ್ಸ್ ಆಗುತ್ತೆ, ಮತ್ತೊಂದಾಗುತ್ತೆ, ಮುಂದೆ ಏನಾಗುತ್ತೆ ಅಂದ್ಬಿಟ್ಟು ಯಾರು ಡಿಸೈಡ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ತಾಳಿ ಕಟ್ಟೋಕ್ಕಿಂತ ಮುಂಚೆ ಅವ್ರ ಬಗ್ಗೆ ತಿಳ್ಕೊಳ್ಳೋ ಎಲ್ಲ ಅಧಿಕಾರ, ಎಲ್ಲ ಡಿಸಿಷನ್ಸ್ ಮಾಡೋ ಅಂಥದ್ದು ಅದು ನಿಮ್ಮ ಕೈಯಲ್ಲಿರುತ್ತೆ. ಅದನ್ನ ನೋಡಿ ನೀವು ಮಾಡಿ. ಒಂಟಿತನ ಅನ್ನೋದು ಹುಡುಗರಲ್ಲಿ ಕಡಿಮೆ ಆಗಿ ಅವ್ರ ಮುಖದಲ್ಲೂ ಸ್ವಲ್ಪ ಮಂದಹಾಸ ಬರಲಿ ಅನ್ನೋದೇ ಈ video main content. Thank you so much. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ.